ಬಾರಪ್ಪ, ನಮ್ಗೆ ದನ ಏನ್ ಕೊಡಿಸ್ಬೇಡ ಬಾ ನೀನು.
ಅಣ್ಣ ನಿಮ್ಮವ ಅಣ್ಣ ನಿಮ್ಮವ ಏನು ಹೇಳಿದ್ರ ವ್ಯಾಪಾರ?
ಎಷ್ಟೋ ಗೊತ್ತಿಲ್ಲ.
ಗೊತ್ತಿಲ್ಲ. ನಿಮ್ಮಪ್ಪರಿಲ್ವಾ?
ಇಲ್ಲ.
ಯಾವೂರವ?
ಚಿನ್ನಳ್ಳಿ.
ಚಿನ್ನಳ್ಳಿ. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ, ಯಾ ವ್ಯಾಪಾರ ಗೊತ್ತಿಲ್ಲ.
ಮಾಡಿಲ್ಲ. ಕೊಡಲ್ಲ.
ಯಜಮಾನ ನಿಮ್ಮವ ಕರುಗಳಿಗೆ ಏನು ಹೇಳಿದ್ರ?
ಒಂಬತ್ತು ಸಾವಿರ ಹೇಳ್ತಾ ಇದ್ದೀವಿ.
ಎಷ್ಟು?
ತೊಂಬತ್ತು.
ತೊಂಬತ್ತು ಸಾವಿರನಾ? ಇವಕ್ಕೇನು ಹೇಳಿದ್ರ?
ಅವಕ್ಕೊಂದು ಮೂವತ್ತು,
ಒಂದು ಮೂವತ್ತು. ಆ ಕಡೆ ಅವಕ್ಕೆ
ಅವಕ್ಕೊಂದು ಐವತ್ತು.
ಒಂದು ಐವತ್ತು. ಅಲ್ಲೋ
ಇನ್ನೂ ಅಲ್ಲಾಕಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವ ಊರಿಂದ ಬಂದಿದ್ದೀರಾ?
ನಾವು ಗುಡೇಮಾರನಹಳ್ಳಿ.
ಗುಡೇಮಾರನಹಳ್ಳಿ.
ಹಾಂ, ಶಿವರಾಮ್.
ನಿಮ್ಮ ಹೆಸರು? ಶಿವರಾಮ್. ಯಾವತ್ತು ಬಂದ್ರಿ?
ನಿನ್ನೆ ದಿನ ಬಂದ್ವಿ.
ನಿನ್ನೆ ಬಂದ್ರಿ. ಕೇಳ್ತಾವ್ರಾ?
ಇನ್ನೂ ಬತ್ತಾವ್ರೆ, ಗಿರಾಕಿ ಕಡಿಮೆ.
ಇನ್ನು ಗಿರಾಕಿ ಕಡಿಮೆ.
ಹ್ಞೂ, ಯಾವ ಜಾತ್ರೆಗೂ ಇಲ್ಲ, ಇದಕ್ಕೆ ಫಸ್ಟ್ ಬಂದಿರೋದು.
ಯಾವ್ಯಾವ ಜಾತ್ರೆ ಮಾಡಿದ್ದೀರಾ? ಇದೊಂದೇ ಶಿವರಾಮ್ ಅಂತ.
ಹ್ಞೂ ಹ್ಞೂ,
ಹಾಂ ಹಾಂ. ಸಾಕಿರೋದು ವ್ಯಾಪಾರನ
ತಂದಿರೋವು
ನೀವು ತಗೊಂಬಂದಿದ್ರ ಸಂತೆ ಮೇಲೆ, ಊರೊಳಗೆ, ಊರ ಮೇಲೆ ಜಾತ್ರೆ ತಂದಿದ್ದೀರ?
ಹಿಂಗೆ ಜಾತ್ರೆಯಲ್ಲಿ ತಂದಿರೋವು.
ಹಾಂ ಹಾಂ, ಒಳ್ಳೇದು.
ಬರ್ತದೆ ಕಗ್ಗಪ್ಪೆಲ್ಲ ಇಲ್ವಲ್ಲ.
ಅಣ್ಣ ನಿಮ್ಮವರಣ್ಣ ಏನು ವ್ಯಾಪಾರ ಹೇಳ್ತಿದ್ರ? ಒಂದು ಮೂವತ್ತಾ? ವರಿಗಳು ಅಲ್ಲಾಗಿಲ್ಲ ಇನ್ನ. ಯಾವ ಊರಿಂದ ಬಂದಿದ್ದೀರಾ?
ಸಿಂಗ್ರಿಹಳ್ಳಿ, ಕೊರಟಗೆರೆ ತಾಲೂಕು.
ಸಿಂಗ್ರಿಹಳ್ಳಿ. ಯಾವ ತಾಲೂಕು? ಕೊರಟಗೆರೆ ತಾಲೂಕು ಸಿಂಗ್ರಿಹಳ್ಳಿ.
ಹಾಂ,
ಈ ಕರುಗಳು ಏನು ಇವಕ್ಕೇನು ಹೇಳಿದ್ರ?
ಇವು ಎಂಬತ್ತೈದು ಹೇಳ್ತೀನಿ.
ಎಂಬತ್ತೈದು ಸಾವಿರ ಜೊತೆನಾ?
ಹಾಂ,
ಏನು ಒಂದು ವರ್ಷದ ಕರುಗಳ?
ಇನ್ನೂ ಇಲ್ಲ, ಇನ್ನೂ ವರ್ಷ ಆಗಿಲ್ಲ.
ಇನ್ನೂ ಆಗಿಲ್ಲ. ಸಿಂಗ್ರಿಹಳ್ಳಿ, ಕೊರಟಗೆರೆ ತಾಲೂಕು.
ಹಾಂ, ಮೂಡ್ಲಿಗಿರಿಯಪ್ಪ.
ನಿಮ್ಮ ಹೆಸರು? ಮೂಡ್ಲಗಿರಿಯಪ್ಪರು. ಆ ಕಡೆ ಕೊನೆಯಕ್ಕೇನು ಹೇಳಿದ್ರ? ಬೇರೆಯವ್ರದಾ?
ಬೇರೆ ಇರ್ತದೆ.
ಹಾಂ, ಯಾವ್ಯಾವ ಜಾತ್ರೆ ಮಾಡ್ತೀರಾ?
ನಾವು ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಕೆಮ್ಮನಹಳ್ಳಿಗೆ ಬಂದಿದ್ರಾ?
ಹಾಂ, ಕ್ಯಾಮಿನಹಳ್ಳಿ ಬಂದಿದ್ದು.
ಹಾಂ, ಅಲ್ಲಿ ಎಷ್ಟು ಜೊತೆ ಹಾಕಿದ್ರಿ?
ಎರಡು ಜೊತೆ,
ಎರಡು ಜೊತೆ ಹಾಕಿದ್ರಿ. ವ್ಯಾಪಾರ ಆದ್ವಾ?
ಒಂದು ಜೊತೆ ಮಾರಿವು.
ಒಂದು ಜೊತೆ ಮಾರಿ ಇನ್ನೊಂದು ಜೊತೆ ಇಲ್ಲಿ ಬಂದಿದ್ರ?
ಹಾಂ,
ಹಾಂ ಹಾಂ. ಇವಕ್ಕೇನು ವ್ಯಾಪಾರ ಹೇಳ್ತಿದ್ರಾ?
ಜೊತೆ ಇಲ್ಲ.
ಒನ್ ಟ್ವೆಂಟಿನಾ? ಹಾಂ, ಒಂಟಿ. ಇದಕ್ಕೇನು ಹೇಳಿದ್ರ?
ನಲವತ್ತೈದು ಹೇಳ್ತೀನಿ.
ನಲ್ವತ್ತೈದು ಸಾವಿರ.
ಹಾಂ, ಎಪ್ಪತ್ತೈದು.
ಅದಕ್ಕೇನು ಹೇಳಿದ್ರ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ಹಾಂ ಹಾಂ, ಇನ್ನೂ ಅಲ್ಲಾಗಿಲ್ವಾ?
ಇಲ್ಲ, ಎರಡೆರಡಲ್ಲು.
ಎರಡಲ್ಲ ಆಯ್ತು ಎರಡೂ.
ಹಾಂ, ಅದು ಎರಡಲ್ಲು, ಇದು ಎರಡಲ್ಲು.
ಇದು ಎರಡಲ್ಲು, ಇದು ಎರಡಲ್ಲ ಐತೆ. ಇವಕ್ಕೇನು ಹೇಳಿದ್ರ?
ಬೇರೆಯವ್ರದ್ದು ಇದು? ಏನು ಹೇಳ್ತಾವ್ರು ಗೊತ್ತಿಲ್ಲ.
ಅವರೆಲ್ಲ ಹೋಗ್ಯಾರಲ್ಲ.
ನಿಮ್ದು ಯಾವೂರು?
ಕೆಂಜಿಗನಹಳ್ಳಿ.
ಯಾವುದು?
ಕೆಂಜಿಗನಹಳ್ಳಿ.
ಕೆಂಜಿಗನಹಳ್ಳಿ.
ಹಾಂ, ಇಲ್ಲ ಇವತ್ತು.
ಹಾಂ ಹಾಂ ನಿನ್ನೆ ಬಂದ್ರಾ? ಇವತ್ತು ಬಂದ್ರಿ.
ಹಾಂ
ಒಂಜೆ ಇವತ್ತು ಜೊತೆನಾ?
ಹಾಂ, ಇವೊಂದು
ಹಾಂ ಹಾಂ ಸರಿ ಸರಿ.
ಅವರೆಲ್ಲ ಹೋಗ್ಯವ್ರೆ.
ಎಲ್ಲ ಹೋಗ್ಯಾವ್ರಾ?
ಹಾಂ.
ಹಾಂ ಹಾಂ ಅಣ್ಣ ನಮಸ್ಕಾರ. ನಿಮ್ಮವ ಏನು ಹೇಳಿದ್ರಿ ವ್ಯಾಪಾರ? ಇವ ಒಂದು ಇಪ್ಪತ್ತೈದು. ವಾ, ಇವಕ್ಕೆ
ಅವು ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ. ಅವಕ್ಕೆ ಯಾಕೆ ತೊಂಬತ್ತು ಸಾವಿರ, ಇದಕ್ಕೆ ಯಾಕೆ ಒಂದು ಇಪ್ಪತ್ತೈದು?
ಇನ್ನೂ ಎಳೆ ಕರುಗಳು ಅವು ಅಲ್ಲೇ ಪೇಡ ಆಗವೆ.
ಇವು ಇನ್ನು ಎಳಕರ್ಗಳು ಅವೆಲ್ಲ ಪೇಡಾಗ್ಯವೆ. ಅಲ್ಲಾಗ್ಯಾವ?
ಅವು ಎರಡಲ್ಲು.
ಎರಡೆಲ್ಲ ಐತೆ. ಆ ಕಡೆ ನಿಮ್ಮವ?
ಆ ಕಡೆ ನಮ್ಮವಲ್ಲ,
ನಿಮ್ಮವಲ್ವಾ?
ನಮ್ಮ ನಮ್ಮವೇ.
ಅವಕ್ಕೇನು ಹೇಳಿದ್ರ?
ಅವಕ್ಕೆ ಅರವತ್ತು ಸಾವಿರ ಆ ಥರ.
ಅರವತ್ತು ಸಾವಿರ. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
ಒಂದು ಐದು.
ಒಂದು ಐದು. ಆ ಕಡೆವ
ಆ ಕಡೆ ವಸ್ತುಗಳು ಅವತ್ತು ಒಂದು ಇಪ್ಪತ್ತು ಹೇಳ್ತಾರೆ.
ಹಸುಗಳು ಒಂದು ಇಪ್ಪತ್ತಾ? ಹ್ಞೂ, ಯಾವ ಊರಿಂದ ಬಂದಿದ್ರಾ?
ನಾವು ನೆಲಮಂಗಲ ತಾಲೂಕು ತ್ಯಾಗದಹಳ್ಳಿ.
ನೆಲಮಂಗಲ ತಾಲೂಕು ತ್ಯಾಗದಹಳ್ಳಿ.
ತ್ಯಾಗದಹಳ್ಳಿ.
ನಿಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರು. ನಿನ್ನೆ ಬಂದ್ರಾ?
ಹೋ, ನೆನ್ನೆ ಬಂದ ಕ್ಯಾಮನಹಳ್ಳಿ.
ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಕ್ಯಾಮನಹಳ್ಳಿಗೆ ಹೋಗಿದ್ದ, ಕ್ಯಾಮನಹಳ್ಳಿಯಿಂದ ಇಲ್ಲಿಗೆ ಬಂದು.
ಕ್ಯಾಮೇನಹಳ್ಳಿಯಲ್ಲಿ ಎಷ್ಟು ಜೊತೆ ವ್ಯಾಪಾರ ಮಾಡಿದ್ರಿ?
ಇಲ್ಲ, ವ್ಯಾಪಾರ ಆಗಲಿಲ್ಲ ಅಲ್ಲಿ,
ವ್ಯಾಪಾರ ಆಗಲಿಲ್ಲ, ಗಿರಾಕಿ ಬಂದಿಲ್ಲ.
ಬಂದಿಲ್ಲ.
ಹಾಂ ಹಾಂ ಇನ್ನು ಎಷ್ಟು ದಿನ ಇರ್ತಿದ್ದು?
ಈ ಭಾನುವಾರ ಸೋಮವಾರ ತನಕ ಇರ್ತದೆ.
ಭಾನುವಾರ ತನಕ ಇರುತ್ತೆ. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
ಒಂದು ಅರವತ್ತು.
ಒಂದು ಅರವತ್ತು. ಎರಡಲ್ಲ?
ಇನ್ನೆಲ್ಲ ಆಗಿಲ್ಲ ಅವು.
ಇನ್ನೂ ಅಲ್ಲಿ ಮಾಡಿಲ್ಲ. ಆ ಕಡೆ ನಿಮ್ಮವ? ಹಾಂ ಹಾಂ ನೋಡಿ ಸ್ನೇಹಿತರೆ, ಗುಟ್ಟೆ ಮಹಿಮಾಪುರ ಜಾತ್ರೆಯಲ್ಲಿ ಒಳ್ಳೊಳ್ಳೆ ಕರುಗಳು ಬಂದಿದ್ದಾವೆ ನೋಡಿ. ನೋಡ್ಬೋದು ನೀವು, ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಈ ಕಡೆ ಎಲ್ಲ ನೋಡ್ಬೋದು. ನಿಮ್ಮವ? ಅಣ್ಣ ನಿಮ್ಮವನಣ್ಣ?
ಅವು ನಮ್ಮವು.
ಯಾವ ಇವ?
ಹಾ ಹಾ
ಅಕ್ಕೇನು ಹೇಳಿದ್ರ? ಅಕ್ಕೇನು ಹೇಳಿದ್ರ ವ್ಯಾಪಾರ?
ಅವ ಒಂದು ಇಪ್ಪತ್ತು.
ಹಾಂ, ಒಂದು ಲಕ್ಷದ ಇಪ್ಪತ್ತು ಸಾವಿರನಾ? ಅಲ್ಲೋ ನಾಲ್ಕಲ್ಲ ಆಯ್ತು.
ನಾಲ್ಕಲ್ಲು.
ಯಾವ ಊರು ನಿಮ್ಮದು?
ಶ್ರೀನಿವಾಸಪುರ.
ಶ್ರೀನಿವಾಸಪುರ. ಯಾವ ತಾಲೂಕು?
ನೆಲಮಲ.
ನೆಲಮಂಗಲ ತಾಲೂಕು ಶ್ರೀನಿವಾಸಪುರ. ನಿಮ್ಮ ಹೆಸರು?
ಸಿದ್ಧಗಂಗಯ್ಯ.
ಸಿದ್ಧಗಂಗಾ. ಕ್ಯಾಮನಹಳ್ಳಿಗೆ ಹೋಯ್ದ್ರಾ?
ಇಲ್ಲ,
ಹೋಗಿಲ್ಲ, ಇಲ್ಲಿ ಬಂದಿದ್ರ. ಇವ್ಯಾರ ಇವು?
ಅವೆಲ್ಲ ನಮ್ಮ ಎಲ್ಲ ಹೋಗವ್ರೆ.
ಎಲ್ಲ ಹೋಗ್ಯಾರ? ಏನು ವ್ಯಾಪಾರ ಹೇಳ್ತಾರೆ ಗೊತ್ತಿಲ್ಲ. ಯಾವ ಊರವು? ಹಾಂ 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 ಅಣ್ಣ ನಿಮ್ಮವ? ನೋಡಿ ವೀಕ್ಷಕರೇ, ಎಂಥ ಹೋರಿಕರುಗಳು ಜಾಸ್ತಿ ಇದ್ದಾವೆ ನೋಡ್ಬೋದು. ಸಾಕಾಣಿಕೆ ಮಾಡೋಂಥವು. ಗುಟ್ಟೆ ಮಹಿಮಾಪುರ ಜಾತ್ರೆಗೆ ಬಂದಿದ್ದೀನಿ ಇವತ್ತು, ನೋಡ್ತಾ ಇರ್ಬೋದು. ಅಣ್ಣ ವ್ಯಾಪಾರ ಹೇಳ್ತೀರ ಅಣ್ಣ?
ಹಾಂ ಹೇಳ್ತೀವಿ.
ನಿಮ್ಮವನಣ್ಣ ಇವು?
ಹಾಂ ನಮ್ಮ ಅಣ್ಣ ಕರುಳ್ಗ ಅದು ಎಪ್ಪತ್ತೆಂಟು ಹೇಳ್ತಾ ಇದ್ದೀವಿ.
ಇವಕ್ಕೇನು ಹೇಳಿದ್ರೆ ಕರುಗಳಿಗೆ? ಹಾಂ, ಎಪ್ಪತ್ತೆಂಟು ಸಾವಿರ.
ಹಾಂ
ಏನೋ ಒಂದು ವರ್ಷದ ಕರುಗಳ?
ಹಾಂ ಒಂದು ವರ್ಷ ಇನ್ನೂ ಅಲ್ಲಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಹಾಂ ಇನ್ನೂ ಇಲ್ಲ.
ಇದಕ್ಕೇನು ಹೇಳಿದ್ರೆ? ಜತಿನ ಒಂಟಿನ?
ಇವು ಜೊತೆ.
ಜತಿನಾ?
ಹಾಂ ಇವು ಒಂದು ಒಂದು ಹೊತ್ತು ಹೇಳ್ತಾ ಇದ್ದೀವಿ.
ಇದಕ್ಕೇನು ಹೇಳಿದ್ರ? ಒಂದು ಹತ್ತು. ಆ ಕಡೆ ಹೋ ನಿಮ್ಮವಲ್ವಾ?
ಆಗ ನಮ್ಮ ಹೊಲ ಬಿಡು.
ಯಾವ ಊರು ನಿಮ್ಮದು?
ನಮ್ಮದು ಅರ್ಧಶಳ್ಳಿ ಅರ್ಧಶಳ್ಳಿ ಅರ್ಧಶಳ್ಳಿ.
ಹಾಂ, ಅಗ್ರ ಅರ್ಧ ಶಿಳ್ಳಿ. ಯಾವ ತಾಲೂಕು?
ಹಾಂ ದೇವನಹಳ್ಳಿ ತಾಲೂಕು.
ದೇವನಹಳ್ಳಿ ತಾಲೂಕಿಂದ ಬಂದಿದ್ರಾ?
ಹಾಂ ಹೌದ್ರಿ.
ನಿನ್ನೆ ಬನ್ನಿರಿ.
ಹಾಂ ನಿನ್ನೆ ಬರೋದು.
ಯಾರ ಕೇಳ್ತಾವ್ರಾ?
ಹಾಂ ಕೇಳ್ತಾವ್ರೆ ಕೇಳ್ತಾವ್ರೆ.
ಇನ್ನೂ ಗಿಟ್ಟಿಲ್ಲ, ವ್ಯಾಪಾರ ಗಿಟ್ಟಿಲ್ಲ.
ಇನ್ನೂ ಗಿಡ ಗಿಟ್ಟಿಲ್ಲ ಗಿಟ್ಟಿಲ್ಲ ವ್ಯಾಪಾರ.
ಹಾಂ ಹಾಂ. ಯಾವ ಜಾತ್ರೆ ಮಾಡ್ತೀರಾ?
ನಾವು ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಕ್ಯಾಮನಹಳ್ಳಿಗೆ ಬಂದಿದ್ರಾ?
ಹ್ಞೂ ಬಂದಿದ್ದೀವಿ.
ಅಲ್ಲಿ ವ್ಯಾಪಾರ ಆಯಿತು?
ಅಪ್ಪ ವ್ಯಾಪಾರ ಆಯ್ತು ಸುಮಾರಾಗಿ.
ಹಾಂ ಹಾಂ, ಪರವಾಗಿಲ್ಲ ವ್ಯಾಪಾರ ಸ್ವಲ್ಪ ಅಷ್ಟೊಂದಿಲ್ಲ ಅಲ್ವಾ?
ಪರವಾಗಿಲ್ಲ ಪರವಾಗಿಲ್ಲ, ಅಷ್ಟೊಂದಿಲ್ಲ. ಇಲ್ಲ ಬಿಡ್ರಿ ಸರ್, ಕಮ್ಮಿನೇ ವ್ಯಾಪಾರ, ಕಮ್ಮಿನೇ.
ಹಾಂ, ಕಡಿಮೆ. ಹೊರಗಡೆಯಿಂದ ಜನ ಬರಬೇಕು.
ಹ್ಞೂ ಹೌದು ರೀ ಹೌದು.
ಅಣ್ಣ ನಿಮ್ಮವೇನಣ್ಣ?
ಹಾಂ, ನಮ್ಮವೇ.
ಏನಿಗೆ ಏನು ಹೇಳಿದ್ರ ವ್ಯಾಪಾರ?
ಒಂದು ಅರವತ್ತೆಂಟು.
ಲಕ್ಷದ ಅರವತ್ತು ಸಾವಿರನಾ?
ಹ್ಞೂ, ಇಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಚೆನ್ನಾಗವೆ.
ಹ್ಞೂ, ಗೋವಿನಹಳ್ಳಿ.
ಯಾವ ಊರಿಂದ ಬಂದಿದ್ರಾ? ಹಾಂ, ಗೋವೇನಹಳ್ಳಿ.
ಗೋವಿನಹಳ್ಳಿ,
ಯಾವ ತಾಲೂಕು?
ನೆಲಮಂಗಲ ತಾಲೂಕು.
ನೆಲಮಂಗಲ ತಾಲೂಕು ಗೋವೇನಹಳ್ಳಿನಾ? ನಿಮ್ಮ ಹೆಸರು?
ಹನುಮಂತರಾಜ್.
ಹನುಮಂತರಾಜು. ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಇದು ಸಿದ್ಧಗಂಗೆ, ಸುಗ್ನಹಳ್ಳಿ, ಮೈಮಾರಂಗ, ಇನ್ನೇ ಇದೆ.
ಹಾಂ ಹಾಂ, ಸಿದ್ಧಗಂಗೆ, ಸುಗ್ನಹಳ್ಳಿ, ಮಹಿಮಾಪುರ ಇದಿಷ್ಟನಾ?
ಹಾಂ ಹಾಂ, ಮಾಗಡಿ ಮಾಗಡಿ.
ಮಾಗಡಿನೂ ಮಾಡ್ತೀರಾ? ಹಾಂ ಹಾಂ. ನಿನ್ನೆ ಬಂದ್ರಾ?
ಇವತ್ತು
ಇವತ್ತು ಬಂದ್ರ? ಹಾಂ ಹಾಂ. ಇವು ನಿಮ್ಮವ?
ಹ್ಞೂ, ನಮ್ಮ ಒಂದು ನಲ್ವತ್ತೈದು.
ಇವಕ್ಕೇನು ಹೇಳಿದ್ರಾ? ಒಂದು ನಲ್ವತ್ತು.
ಜನ ಹತ್ತು ಕಡೆ ಜನ ಇರುತ್ತೆ.
ಓರಿರಲ್ವ ನೀನು?
ಹಾಂ.
ನೋಡಿ.
ನಿಮ್ಮವ್ವ ಇವ ನಿಮ್ಮವ್ವ ಏನು ಹೇಳಿದ್ರ ವ್ಯಾಪಾರ? ಯಾವ ನಿಮ್ಮವು? ಇವ ಕರ ನಿಮ್ದಾ? ಅ- ಅವ ಅವಕ್ಕೇನು ಹೇಳಿದ್ರ? ಒಂದು ನಲ್ವತ್ತ.
ಒಂದು ನಲ್ವತ್ತು.
ಆ ಕಡೆ
ಅವು ಒನ್ ಟ್ವೆಂಟಿ.
ಒನ್ ಟ್ವೆಂಟಿನಾ? ಒನ್ ಟ್ವೆಂಟಿ ಏನು ಹೇಳಿದ್ರ?
ಅವು ಗೊತ್ತಿಲ್ಲ, ಬೇರೆಯವರು.
ಬೇರೆರವ? ನಿಮ್ದು ಊರು?
ನಮ್ದು ರೈಲ್ವೆ ಗೊಲ್ಲಹಳ್ಳಿ.
ಹಾಂ, ರೈಲ್ವೆ ಗೊಲ್ಲಹಳ್ಳಿಯಿಂದ ಬಂದಿದ್ರ?
ರೈಲ್ವೆ ಗೊಲ್ಲಹಳ್ಳಿ.
ಹಾಂ ಹಾಂ. ನಾ ನಿಮ್ಮವನಣ್ಣ?
ಕರುಗಳು ಫೋಟೋದಾಗ ಬರ್ಲಿ, ಬರಪ್ಪ ಈ ಕಡೆ.
ಹಿಡ್ದು ಆಗ ಐದು ರೂಪಾಯಿ ಕೂಸಿ ಹಾಕವ್ ನಾವು.
ಹಾಂ
ಕರುಗಳು ಚೆನ್ನಾಗಿ ಫೋಟೋ ಬರಂಗ ಹಾಕ್ರಿ ಸರ್.
ಹ್ಞೂ ಮತ್ತೆ ಅದ್ರಾಗ ಐದು ರೂಪಾಯಿ ಆಯ್ತು.
ಹಾಂ, ಹಾಕ್ತೀನಿ ಹೇಳಿ.
ಏನ್ ಮಾಡ್ತಿ?
ಹೇಳಿ ಸರ್.
ಇವಕ್ಕೇನು ಹೇಳಿದ್ರ?
ಯಾವ ಮಾಡಲ್ಲ ಅಂತೆ.
ಸರ್, ಅವು ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದೀವಿ ಸರ್.
ಒಂದು ಲಕ್ಷದ ಹತ್ತು ಸಾವಿರ.
ಹೌದು ಸರ್.
ಹ್ಞೂ ಸಾ.
ಈ ಕಡೆ ನಿಮ್ಮವ?
ಹ್ಞೂ, ನಮ್ಮವೇ ಸಾ.
ಇವಕ್ಕೇನು ಹೇಳಿದ್ರ? ಇದು ಒಂಟಿನ ಇದು?
ಒಂಟಿ ನಲವತ್ತೈದು.
ಒಂಟಿ ನಲ್ವತ್ತೈದು. ಆ ಕಡೆ?
ಆ ಕಡೆ ಒಂದು ಒಂಟಿ ಐವತ್ತೆರಡು ಹೇಳ್ತೀವಿ.
ಹಾಂ, ಇಪ್ಪತ್ತೆರಡು.
ಈ ಕಡೆದು ಇಪ್ಪತ್ತೆರಡು.
ಆ ಕಡೆ ಜೊತೆ ಒಂದು ಅರವತ್ತು.
ಆ ಕಡೆ ಒಂದು ಅರವತ್ತು.
ಕೊಂಬಿಗೆ ಬಣ್ಣ ಹಾಕಿರೋ ಒಂದು ಅರವತ್ತು.
ಹ್ಞೂ, ಒಂದು ಅರವತ್ತು.
ಯಾವ ಊರಿಂದ ಬಂದಿದೆ ಆ ಕಡೆ ಕರೆವು?
ಸರ್, ಶಾ ಶಾಂಭಟ್ರ ಪಾಳ್ಯದಿಂದ ಸರ್.
ಕರೆವು ಚಾಮರಾಜ ಐವತ್ತೆಂಟು ಹೇಳ್ತೀವಿ ಸಾ.
ಐವತ್ತೆಂಟು ಸಾವಿರ.
ಹಾಂ,
ಯಾವೂರು?
ಶಾಂಭಟ್ರ ಪಾಳ್ಯ ಸರ್.
ಯಾವ ತಾಲೂಕು?
ನನ್ನ ಬೆಂಗಳೂರು ನಾರ್ತ್ ತಾಲೂಕ್ ಸರ್.
ದಾಸಂಪುರ.
ದಾ ದಾಸನಪುರ ಹೋಬ್ಳಿನಾ?
ದಾಸಂಪುರ ಹೋಬಳಿ.
ಬೆಂಗಳೂರು ನಾರ್ತ್ ತಾಲೂಕ್.
ಹಾಂ ಹಾಂ. ನಿನ್ನೆ ಬಂದ್ರಾ?
ಹೌದು ಸರ್. ನಾನು
ನೀನ್ ಲೆಕ್ಕ ಕೊಡು ಪಾಪ ನಾನು ಇವಾಗ ನೋಡಂದು.
ಇದು ನೂರು ರೂಪಾಯಿ ಹತ್ತು ರೂಪಾಯಿ ಕೊಡಲಿ.
ನೂರು ರೂಪಾಯಿ ಕೊಡ. ಏನ್ ನಂದೇನು?
ಯಾವ ಟಿ ವಿ ಸರ್?
ಅರ್ಧ ಬಿಡೋಕಮ್ಮ, ಮಡಿಕೊಳ್ಳೋಕೆ.
ಅದನ್ನ ಹದಿನಾಲ್ಕು ನೂರು ರೂಪಾಯಿ.
ಇಪ್ಪತ್ತೊಂದು ಸಾವಿರ ಗಾಡಿ ನಾನು ಇದು ಈ ಜಾಸ್ತಿ ಬುಡ್ಡದ ಇದು ಅಂಡ ಒಪ್ಕೊಂಡಿಲ್ಲ ಅಂತ.
ನಿಮ್ಮವಣ್ಣ? ನಿಮ್ಮವಲ್ವಾ?
ಆಸ ಪಾಸ ಇಲ್ಲ
ಯಜಮಾನ್ ನಿಮ್ಮವ?
ಇಲ್ಲ ತಗೋಗ್ಯವ್ರೆ.
ಎಲ್ಲ ಹೋಯಾರ?
ಲಾಸ್ಟ್ನಾಗ ಇಲ್ಲ ಸರಕವ
ಅದು ಹಾಂ. ನಿಮ್ಮವ? ನಿಮ್ಮವ ಯಜಮಾನ್ರು?
ಏನು ಹೇಳ್ತಿದ್ರು ವ್ಯಾಪಾರ?
ಒಂದೂವರೆ.
ಒಂದೂವರೆ ಲಕ್ಷನಾ? ಇನ್ನೂ ಅಲ್ಲಾಗಿಲ್ಲ. ಆರಾಮ ಮಾಡವಾ? ಯಾವೂರಿಂದ ಬಂದಿದ್ದೀರಾ?
ಹೆಸರುಘಟ್ಟ.
ಹೆಸರುಘಟ್ಟ. ಒಂದೇ ಜೊತೆನಾ?
ಹಾಂ, ಒಂದೇ.
ನಿಮ್ಮ ಹೆಸರು?
ಭರತ್.
ಭರತ್, ಹೆಸರುಘಟ್ಟ.
ಹಾಂ.
ಏನೇ ಕೈ ತಿಂಡಿ ಕೊಡ್ತೀರಾ?
ರವೆ ಬೂಸ, ಚಕ್ಕೆ ಬೂಸ.
ರವೆ ಬಸ, ಚಕ್ಕೆ ಬಸ ಕೊಡ್ತೀರಾ?
ಹಾಂ.
ಸಾಕಿರೋದು ವ್ಯಾಪಾರನ ನೀವು? ಸಾಕ್ ಸಾಕಿರವ?
ಏ ಏನಿಲ್ಲ ಈ.
ಯಜಮಾನ್ ನಿಮ್ಮವ?
ಹಾಂ, ನಮ್ಮ ಸ್ವಾಮಿ.
ಯಾವೂರಿಂದ ಬಂದಿದ್ದೀರಾ?
ನಾವು ಇಲ್ಲಿ ಇದರಿಂದ ತಿಮ್ಸಾನಿಂದ ಬಂದಿದ್ದೀವಿ ಸ್ವಾಮಿ.
ತಿಮ್ಸಾಗರ.
ಹಾಂ, ತಿಮ್ಸಂದ್ರ.
ತಿಮ್ಸಂದ್ರ ನೆಲಮಂಗಲ ತಾಲೂಕಾ?
ಹಾಂ, ನೆಲಮಂಗಲ ತಾಲೂಕು.
ಏನು ಹೇಳಿದ್ರು ವ್ಯಾಪಾರ?
ಸ್ವಾಮಿ ಎರಡೂವರೆ ಹೇಳ್ತೀವಿ.
ಎರಡೂವರೆ ಲಕ್ಷನಾ?
ಹಾಂ, ಅಲ್ಲ ಆಗಿಲ್ಲ ಸ್ವಾಮಿ.
ಅಲ್ಲಾಗಿಲ್ವಾ? ನಿಮ್ಮ ಹೆಸರು?
ಹೆಸರು ಕೃಷ್ಣಪ್ಪ.
ಕೃಷ್ಣಪ್ಪ. ಆರಂಭ ಮಾಡವ?
ಆರಾಮ ಮಾಡೇವೆ.
ಯಾವ ಜಾತ್ರೆ ಮಾಡಿದ್ರಾ?
ನಾವು ಈ ಕಡೆ ಮಾಗಡಿ ಹೋಗಿದ್ದೀವಿ, ಆಮೇಲೆ ಇದು ಸಿದ್ಧಗಂಗೆ ಹೋಗಿದ್ದೀವಿ, ಆಮೇಲೆ ಸುಗ್ನಳ್ಳಿಗೆ ಹೋಗಿದ್ದೀವಿ.
ಹಾಂ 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 ಅಷ್ಟೇ.
ಅಷ್ಟೇ ಸ್ವಾಮಿ. ಹಾಂ
ಇಲ್ಲಿ ಅಪ್ಪ ತಂದು ಮಾರ್ತಾಯಿದ್ರಾ?
ಹಾಂ, ತಂದು ಮಾರ್ತಾ ಇದ್ದೀವಿ.
ಇವು ಸಾಕಿರವ ಕೊಂಡಿರವ ಇವು?
ಯಾವ ಸ್ವಾಮಿ?
ಇವು ಕೊಂಡಿರವು.
ಇವು ಕೊಂಡಿರೋ ಸ್ವಾಮಿ. ಹಾಂ ಹಾಂ, ಹಳ್ಳಿ ಮೇಲೆ ಕೊಂಟವು.
ಹಳ್ಳಿ ಮೇಲೆ ಕೊಂಡಿದ್ರಾ? ಹಾಂ ಹಾಂ.
ಹಾಂ,
ಇವು ನಿಮ್ಮವ?
ಅವು ನಮ್ಮ ಸ್ವಾಮಿ.
ಇವಕ್ಕೇನು ಹೇಳಿದ್ರಾ? ತೊಂಬತ್ತೈದು ಸಾವಿರ.
ತೊಂಬತ್ತೈದು ಹೇಳ್ತೀವಿ ಸ್ವಾಮಿ.
ಇದೇ ಇಷ್ಟೋ ಸಣ್ಣ ಕರುಗಳಿಗೆ ಇಷ್ಟೊಂದು ರೇಟ್ ಹೇಳ್ತಿರಲ್ಲ.
ಸ್ವಾಮಿ ಏನು ಮಾಡ್ತೀರಾ, ಬಡವರು ನಾವು ಕೈಯಿಂದ ಹಾಕಿದ್ದೀವಿ ಬಡವರು.
ಹಾಂ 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 ಹಾಂ
ಏನೋ
ಏನ ಹೆಚ್ಚು ಕಡಿಮೆ ಮಾಡಕ್ ಕೊಡ್ತೀವಿ ಬಿಡ್ರಿ.
ಹೆಚ್ಚು ಹೆಚ್ಚು ಕಮ್ಮಿ ಕೂಗಂಡ್ರೆ ವ್ಯಾಪಾರಕ್ಕೆ ಕೊಡ್ತೀವಿ.
ಹಾಂ ಹಾಂ. ಇನ್ನು ಒಂದು ವರ್ಷದ ಕರುಗಳು ಅಲ್ವೇ ನಾವು?
ಇನ್ನೂ ಒಂದು ವರ್ಷದ ಒಳಗಡೆ.
ಹ್ಞೂ, ಅದೇ ಅದೇನಪ್ಪ.
ವರ್ಷ ಒಳಗಡೆ ಸ್ವಾಮಿ.
ಹ್ಞೂ.
ಹೌದು ಸ್ವಾಮಿ.